ಹಾ ಹೌದು, ಈ ಸಣ್ಣ ವಯಸ್ಸಿನಲ್ಲಿ ಕಣ್ಣೆಲ್ಲ ಹೋಗ್ಬಾರ್ದಿತ್ತು.
ಕಣ್ಣ ಕಣ್ಣು ಹೋಯ್ತು ಅಂತ ಹೇಳುವ ನೀನು.
ಹೌದಾ?
ಕಣ್ಣು ಹಾಕಲ್ಲ ಮರೆ, ನಾನು ಆಗಾಗ ಹಾಕೊಳ್ಳೋದು
ಮತ್ತೆ ಹೌದಾ? ಇದು ನೋಡು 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 ಮರೆ,
ಎಂತ ಬೇಡ, ನೀನು ಇಟ್ಟುಕೊಂಡು ಹೊತ್ತು ಕಡೆಗೆ ನಾನು ಅದನ್ನು ಸಾಕು, ತಿಕ್ಕದ್ ಸಾಕು, ಇನ್ನು ತಿಕ್ಕದ್ ಮತ್ತೆ ಹೊತ್ತ.
ಸಿಕ್ಕುಗೆ ಅಂತ ಇತ್ತೀರಾಗ
ಯಾವ
ಮಕ್ಕಳನ್ನ ಮಂಗನ ಮಾಡ್ಲಿಕ್ಕೆ ನಾನು ಮಂಗ ನಾನು ಹೌದಂತ ಭಾವಿಸ್ಕೊಂಡದ್ದು.
ಮಕ್ಕಳು ಮರ ಮರ ಕಾಲ ಕಾಲ ಮೆತ್ತದ ಮರ ಇಲ್ಲಿ ಎಂತರ ಐಕಲ್ಲ ಮರ ಜೀವನ.
ಹೌದಾ? ಹಾ, ಈಗಂತ ಜೀವನಕ್ಕೆಂತ ಕಣ್ಣು ಹೋಯ್ತು ಅಂತ ಬೇಡ್ತಾ ಇದ್ದೆ, ಬೇಡ್ತಾ ಇದ್ದೆ.
ಹಾ ಎಂತ ಬೇಡು ಪರಿಸ್ಥಿತಿ ನನಗೆ?
ಹಾ ಹಾ, ಅಂದ್ರೆ ಹಾ ಒಳ್ಳೆ ವ್ಯಾಪಾರ.
ಇಲ್ಲ ಇಲ್ಲ, ಉದ್ಯೋಗ ಬದಲಾಯಿಸಿದೆ ಈಗ. ಈಗ ನಾನು ದಲಾಲಿ ಅಲ್ಲ, ದಲಾಲಿ
ಹಾ, ದಲಾಲಿ ಇದು ಗಂಟಿ ವ್ಯಾಪಾರ ಅಲ್ಲ?
ಅಡ ಅದು ಸುದ್ದಿ ಒಂದು ಹೇಳ್ಬೇಡ.
ಹಾ
ಮೊನ್ನೆ ಮೊನ್ನೆ ನಮ್ಮನೆ ಹತ್ರದೊಂದು ಹೋಗಿ ಹುಡುಕ್ತಾ ಇದ್ರು, ಈಗ ಎಲ್ಲಿ ಹುಡುಕ್ತಿದ್ರು ಸಿಕ್ಲ.
ಹೌದಾ?
ಈಗ ಕಡೆ ನಾನು ನನ್ನ ಹೇಳ್ಕೋರ್ ಕಷ್ಟ, ಒಳಗೋರ್ ಹೆಲ್ಪ್ ಗೊತ್ತಿಲ್ಲ ನನಗೆ.
ಹಾ, ಮತ್ತೆ ದಲಾಲಿ ಅಂದಿಲ್ಲ.
ಗೊತ್ತಲ್ಲ ಮರ, ಗಟ್ಟಿ ವ್ಯಾಪಾರ ಅಲ್ಲ, ಹೆಣ್ಣುಗಳು ಪಂಚಾಯತ್ಗೆ ನಂಟಸ್ಗೆ ನಂಟಸ್ಗೆ
ಹಾ ಹಾ, ನಂಟಸ್ತಿಗೆ ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ಯಾವ ತಲೆ ಬಿಸಿ ಇಲ್ಲ.
ಹಾ ಹಾ ಹಾ, ಒಳ್ಳೆ ರೀತಿಯಲ್ಲಿ ನಡೆದ್ರೆ ಎರಡು ಕಡೆ ಸಿಗ್ತದೆ.
ಆಚೆ ಗಣಿನ ಕಡಿದು ಒತ್ತ, ಈಚೆ ಹೆಣ್ಣಿನ ಕಡಿದು ಒತ್ತ, ಯಾವ ರಗಳಿ ಇಲ್ಲ. ಹಾ
ಎಲ್ಲಾದ್ರೂ ಏರುಪೇರು ಆಯ್ತು, ಹೆಚ್ಚು ಕಡಿಮೆ ಆಯ್ತು ಅಂತ ಹೇಳಿ ಆದ್ರೆ ಗಂಡಿನ ಕಡೆಯವರಿಂದಲೂ ಬರುತ್ತೆ, ಹೆಣ್ಣಿನ ಕಡೆಯವರಿಂದಲೂ ಬೀಳುತ್ತೆ.
ಹಾಗೇನಂತೆ ಅವಸ್ಥೆ ಎಲ್ಲ ಸರಿ ಮಾಡ್ತೀನ, ಏನ್ ತಲೆ ಬಿಸಿ ಇಲ್ಲ.
ಹೌದಾ? ಬಂದದ್ದು ಒಳ್ಳೇದಾಯ್ತು. ಇದೆ ಏ ಕಸ್ತೂರಿ, ಎಲ್ಲಾರು ನಿನ್ನ ಹುಂಡೆಗೆ ನನಗೊಂದು ಹೆಣ್ಣಿದ್ರೆ ಹೇಳ ನನಗೆ.
ಏನ್ ಬಾರಿ ತಲೆ ಬಿಸಿ ಆಗಿದೆ? ಹ ಯಾರಿಗೆ ನಿನಗ?
ಹೌದಾ?
ನಿನ್ನ ಕಂಡ್ರ ಮಳೆ ನಾಲ್ಕು ಮಕ್ಕಳ ಅಪ್ಪನ ಕಡೆ ಕಂಡೆ ಮರ, ಎಂತ ತಗೋ ಹೋಗ್ತಾರೆ ನಿನಗೆ?
ಹಾಗೆ ಮಾರ, ನಮ್ಮನ್ನ ಹೀಗೆ ಹೇಳೇ ನಮ್ಮ ಭೋಜ್ಯ ಮಾಡ್ರಲ್ಲ.
ನೀನು ನಿನಗೆ ಅಂತ ಇದು ಮದುವೆ ಮದುವೆ ಆಗ್ಲಿಲ್ಲ.
ಮದುವೆ ಆಗ್ಲಿಲ್ವಾ? ಮದುವೆ ಆಗ್ಲಿಲ್ವಾ?
ಎಷ್ಟು ವರ್ಷ ಆಯ್ತಾ?
ವರ್ಷ ಹೆಚ್ಚಾಗ್ಲಿ, 50 ವರ್ಷ ಆಯ್ತಷ್ಟೇ, 50 ವರ್ಷ ಆಯ್ತಷ್ಟೇ.
ಹಾ 50 ವರ್ಷ ಆಯ್ತಾ?
ಹೌದಾ?
ಇಲ್ವಾ, ಒಂದ್ ಕೆಲಸ ಮಾಡು, ಇನ್ನೊಂದು 10 ವರ್ಷ 60 ವರ್ಷ ದುಡ್ಡು ಸಿಕ್ಕ ಮನೆಗೆ ಮುಚ್ಚಾಗ ಮೂಲಕ ಹೋಗ, ತಲೆ ಬಿಸಿ ಇಲ್ಲ.
ಹೇ ಹೇ ಹಾ ಹಾ,
ಮತ್ತೆ ಈಗ ಮದುವೆ ನೀನು ತಕೋ ಹೋಗ್ತಾರೆ ಮದುವೆ 50 ವರ್ಷಕ್ಕೆ
ಎಂತ ಮಾತಾಡ್ತೀಯ?
ಅಲ್ಲ.
ಇಷ್ಟೆಲ್ಲ ಸಿರಿ ಸಂಪತ್ತಿರುವ ನನಗೆ 60 ವರ್ಷದ ಹಣ ಬೇಕಾ?
ಮತ್ತೆ ನಿಜ ಮತ್ತೆ ಎಂತ ಮಾಡು? ಮತ್ತೆ
ಹಾ, ಅದರ ಅಗತ್ಯ ನನಗಿಲ್ಲ.
ಬೇಕಾದಷ್ಟು ನಿನಗೆ ಆಸ್ತಿ ಮನೆ ನೋಡ್ನಲ್ಲ ನಾನು, ಅಲ್ಲೆಲ್ಲ ಗಾಡಿಯಲ್ಲಿ ನಿಂದೆ ಅಲ್ಲ ನಿಲ್ಸೋದು.
ಹಾ, ಅದು ಅವ್ರು ತಗೊಂಡೊಬ್ಬರಿ ನಮ್ದೇ ಅದಲ್ಲ, ಏನ್ ತೊಂದರೆ ಇಲ್ಲ.
ಹೌದಾ? ಈಗ ಹೊತ್ತು ಮೇಲೆ 10 ಉಂಗ್ರ ಐತಲ್ಲ, ಏನಾಯ್ತು?
10 ಬೆಲೆ 10 ಅಲ್ಲ, 10 ಬೆಲೆ 12 ಉಂಗುರ ಇದ್ದಿತ್ತು, ಎಲ್ಲ ಅಲ್ಲಿ ಇಟ್ಟಿದೆ.
ಹಾ ಹೌದಾ? ಯಾವಾಗ ಬಿಡಿಸುದ?
ಬೀಳ್ಸುದಂತದ ಅಡ ಇಟ್ಟದ ಅಲ್ವಾ, ಪೆಟ್ಟಿಗೆಯಲ್ಲಿ ಇಟ್ಟಿದೆ ಅಂತೇಳಿ.
ನಂಗೆ ಬೆಟ್ಟಿಗೆ ಇಲ್ಲಿ ಅದಲ್ಲೇ ಇಲ್ಲಿ ಮಳೆಗಾಲ ಕಾಲಿಲ್ಲಿ.
ಹಾ, ಈಗ ಏನಾದ್ರು ಒಂದು ಚಂದದ ಹುಡುಗ, ಎಷ್ಟೇ ಖರ್ಚಾಗ್ಲಿ, ಎಷ್ಟು ಬೇಕಾದ್ರೂ ಕೊಡ್ತೇನೆ, ಹಣ ನನ್ನಲ್ಲಿ ಉಂಟು.
ಹಾ ಹಾ ಹೌದಾ? ಕೊಡ್ತೀಯಮ್ಮ ನಂಬಿಕೆ ನನಗೆ ಉಂಟು.
ಹೌದಾ?
ಆ ನೀನು ಹುಡುಕುದೇ ದೊಡ್ಡ ಕಷ್ಟ ಅಲ್ಲ ಅದಷ್ಟೇ.
ಇದು ಯಾಕೆ ಮದುವೆ ಆಗ್ಲೇಬೇಕು ಉದ್ದೇಶ ಏನು?
ಹಾ ಹಾ
ಗುರುಗಳ ಮಾತನ್ನು ಸುಳ್ಳು ಮಾಡ್ಬೇಕು.
ಆಯ್ತು, ನಿನಗೊಂದು ಮದುವೆ ಎಂಬ ಸಂಸ್ಕಾರ ನಾನು ಮಾಡ್ತೆ.
ಯಾವ್ದೇ
ಮದುವೆ ಎಂಬ ಸಂಸ್ಕಾರ ನಾನು ಮಾಡ್ತೀನಿ ನಿನ್ನ.
ನೀನು ಹೀಗೆ ಮಾಡ್ರೆ ನಿನ್ನ ಸಂಸ್ಕಾರ ನಾವು ಮಾಡ್ಬೇಕಾಗ್ತದೆ.
ಅಲ್ಲ, ಮದುವೆ ಎಂಬ ಶುಭ ಸಂಸ್ಕಾರ ನಾನು ಮಾಡ್ತೀನಿ ನಿನಗೆ.
ಹಾ ಹಾ ಹಾ, ಈ ಕಡೆ ಎಲ್ಲೂ ಆಗ್ಲಿಕ್ಕಿಲ್ಲ.
ತಲೆ ಬಿಸಿ ಮಾಡಬೇಡ. ಎಲ್ಲಿ ಹುಡ್ಕೋಕ ಮರ? ಈಗ 30 ವರ್ಷ ಸಿಕ್ಕುದೇ ಕಷ್ಟ, ಇನ್ನು 70ರಿಗೆ ಎಲ್ಲಿ ಸಿಕ್ಕತ್ ಮರ?
ಯಾಕೆ? 50 50 ಅಷ್ಟ.
50 ಮತ್ತೆ ಎಷ್ಟು ಅಂತ ಮೊನ್ನೆ ಒಂದು 3 ಕಡೆ ಕಣ್ಕ ಬಂದಿದೆ ನೋಡು.
ಹಾ, ಒಳ್ಳೇದಿದೆ ಅಂತ ಹೇಳಿ. ಹೌದಾ?
ಇದು 6 ಆಯ್ತಲ್ಲ ನಿನ್ನ ಹಣಿ ಬರ ಇದು ಮರ, ಇದು ಒಟ್ಟು 10 ತಿಂಗಳಾಯ್ತಲ್ಲ, ಆಗಲಿ ಆಯ್ತು.
ಹಾ, ಆಗ್ತದೆ ಆಗ್ತದೆ ಆಗ್ತದೆ. ಹಾ, ಇರ್ಲಿ ಇರ್ಲಿ.
ಈಗ
ಹ್ಞೂ,
ಇಲ್ಲಿ ಕಾಣ, ಇದಿಲ್ಲ ನೆಲ್ಲು ಕಟ್ಟಿದ್ದು ಹೆಂಗ್ ಇತ್ಕೊಂಡು ಹೆಣ್ಣು ಚಂದ ಬಾಪಿ ಇತ್ತು.
ಹಾ. ನೇರ್ಲಿ ಕಟ್ಟಿದ
ನೀರು ಹೆಂಗ್ ಹುಟ್ಟಿದ ಕಣ ಹೆಣ್ಣು, ಯಾವ ಮಕ್ಕಳು ಹೆಣ್ಮಕ್ಳು ಸೀರೆ ಹೆಣ್ಣು ಹೆಂಗ್ ಇತ್ಕೊಂಡು
ಅಲ್ಲ, ಹೆಣ್ಣು ಬಾರಿ ಚಂದ ಉಂಟು, ಆದ್ರೆ ಹುಡುಗಿ ಕುಳ್ಳು ಅಂತೇಳಿ
ಉಳ್ಳಾರ ಹೆಂಗ್ ಇದ್ದಾರ. ನಿಂಗೆ ಮದುವೆ ಅಪ್ಪ ನಿಂಗೆ ಅಂತ ತಲೆ ನಿಂಗೆ ಮತ್ತೆ ಅದು ಬಿಟ್ಟರೆ ಮತ್ತೆ ಅದು ಜಾಗ ಸಿಕ್ಕತ್ತೆ ಇಲ್ಲ ಕಣ.
ಇದು ಬೇಡ. ಏ ಹಾ
ಹುಡುಗಿ ಮನೆಗೆ ಆಸ್ತಿ ಮನೆಯೆಲ್ಲ ತುಂಬಾ ಇತ್ತು, ಎಲ್ಲ ಹೆರ್ಗಡೆ ಇಪ್ಪಾರ, ಎಲ್ಲ ಏನ್ ಕಡಿಮೆ ಇಲ್ಲ.
ಹಾ ಹಾ. ಯಾರಿಗೆ ಒಬ್ರಿಗೂ ಆರೋಗ್ಯ ಸರಿ ಇಲ್ಲ.
ಅಲ್ಲ ಎಲ್ಲ ಉದ್ಯೋಗದಲ್ಲಿ ಇರ್ಪಾರ.
ಹಾ ಹಾ ಹಾಗೆ ಹಾಗೆ ಅಲ್ಲ.
ಹೌದಾ? ನಿಂಗೇನ್ ತಲೆ ಬಿಸಿ ಇಲ್ಲ ಬಿಡ, ನೀನು ಏನೂ ತಲೆ ಬಿಸಿ ಇಲ್ಲ, ಯಾವುದ್ರಲ್ಲೂ ಕಡಿಮೆ ಇಲ್ಲ,
ಹೌದಾ? ಅಲ್ಲ, ಅವರ ಸಂಪತ್ತು ನಮಗೆ ಬೇಕಾಗಿಲ್ಲ.
ಅದು ಬೇಕಿಲ್ಲ ನಿಂಗೆ.
ಹಾ ಹಾ ಹಾ.
ಆದ್ರೆ ಒಂದು ಒಂದು ಕೊರತೆ ಮತ್ತೆ ಅಂತ ಇಲ್ಲ, ಕಣ್ಣು ಇಲ್ಲ, ಪಡ್ಕಣ್ಣು ದೂರ ಇಳ್ಕಣ್ಣು ಅಷ್ಟೇ.
ಕೊರತೆ ಉಂಟು. ಹಾ ಹಾ. ಇರುಳ್ಗಣ್ಣ ಅಂದ್ರೆ ಹಗಲು ಹೋದಲ್ಲ ಕಾಣ್ತದೆ, ರಾತ್ರಿ ಹರಿತಾಳಲ್ಲ.
ಹೌದೌದು. ಅದು ಪಾಪ ಅಲ್ಲ ಒಂದು ಅಲ್ಲ ಮರ, ಇಷ್ಟು ಚಂದ ಬೇಡ ಅಂದ್ರೆ ಇನ್ಯಾವ್ದು ಇದೀಗ
ಇದು ಬೇಡ, ಇದು ಬೇಡ, ಇದು ಬೇಡ, ಹಾ ಇದು ಬೇಡ, ಅದು ಬೇಡ. ಹಾ
ಅಂಪರಿನ್ ಹೆಂಗಿತ್ತು
ಹಾ ಹಾ ಹಾ. ಅಂಬರ್ ಅಂದ್ರೆ ಅವ್ರು ಬೇಡ, ಅವ್ರು ಕಂಡು ಬಿಟ್ಟದ್ದಿದು ಬೇಡ
ಹೆಣ್ಣು ಮತ್ತೆ ಅಲ್ಲ ಮರ, ಅವರು ಹೇಳಿಲ್ಲ. ನೀನು ಮತ್ತೆ ಹಿಂದೆ ಇದು ಬಿಟ್ಟರೆ ಮತ್ತೆ ನಿನ್ ದೇವರಾಣಿ ಸಿಕ್ಕುದಿಲ್ಲ.
ಬೇಡ ಬರ, ಇದು ಬೇಡ.
ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಅಲ್ಲ ಚಂದ.
ನಾಲ್ಕು ಗಂಡು ಒಂದೇ ಹೆಣ್ಣು, ಒಳ್ಳೆ ಹಿರಿ ಹೆಣ್ಣು.
ಹಾ ಇವಳಿ ನಾಲ್ಕು ಗಂಡ.
ಇವು ನಾಲ್ಕು ಗಂಟಲ್ಲ ಮರೆಯ, ನಾಲ್ಕು ಜನ ಗಂಡು ಅಣದಿಕ್ಕಳ ಒಬ್ಳೆ ಹೆಣ್ಣು ಒಂದಾಡ ಸಾಕಿರ ಅದು ಏನ್ ತಲೆ ಬಿಸಿ ಇಲ್ಲ, ಮನೆ ಬೇಕಾದಷ್ಟು ಇತ್ತು.
ಹಾ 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 ಹಾಗೆ ಹೌದಾ? ಹಾ ಹಾ.
ಆಗ ಒಂದು ಕೊರತೆ ಕೆಮ್ಮಿ ಒಂದು ಕೇಂದ್ರ ಮತ್ತೆಲ್ಲ ಅಡ್ಡಿಲ್ಲ, ಏನ್ ತಲೆ ಬಿಸಿ ಇಲ್ಲ ನಿಂಗೆ.
ಏನು ಹಂಗಾಗಿ ಇವ್ರು ಬಿಟ್ಟು ಬಂದು ಗೊತ್ತಾಯ್ತು ನಮ್ಗೆ. ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ.
ಇದು ಬೇಡ ಎಂತ ಸಾವು ಮರ ನಿಂಗೆ ತೋರ್ಸ್.
ಅದೇ ಇಲ್ಲ.
ಇದೀಗ ವಾಲ್ತೂರು ಇದೀಗ
ಹಾ ವಾಲ್ತೂರಿದ ಇದು ಭಾರಿ ಚಂದ ಉಂಟ. ಇದೆಂತ ವಾಲ್ತೂರಿದೆಲ್ಲ ಮುರಿದು ಮುದ್ದೆ ಐತಲ್ಲ ಮರೆ.
ಯಾವ ಒಟ್ಟು ತಿಂಗಳಗಟ್ಟಲೆ ಆಯ್ತು, ತಿಂಗಳಗಟ್ಟಲೆ ಆಯ್ತು.
ಹಾ ಹೌದಾ?
ಹಾಗ ಎಲ್ಲ ಇಟ್ಕೊಂಡು ಎಲ್ಲ ಎಷ್ಟು ನೆನಪು ಬರ್ತದೆ ಮರ, ನಾವು ಎಲ್ಲಿ ಇಟ್ಕೊಂಬುದು?
ಹೌದೌದು, ಭಾರಿ ಚಂದ ಉಂಟ.
ಇದೆ ಮಾತ್ರ ಯಾವ ಯಾವ ರಗಳಿಲ್ಲ ಮನೆಯಲ್ಲಿ, ಏನು ಸ್ವಲ್ಪ ಬಡವರು ಅಂದ್ರೆ ಹೌದು, ನಿಂಗೆ ಬಡವರ ನೀನೇನು ಇದು ಕಡಿಮೆ ಇಲ್ಲಲ್ಲ, ನೀನೇನು ನಿನ್ನ ಯೋಗ್ಯತೆ ನಿನ್ನ ಹಣೆ ಬರ ನಂಗೆ ಗೊತ್ತಲ್ಲ, ಈಗ ನಿನ್ನ ಯೋಗ್ಯತೆ ನಿನ್ನ ತೂಕ ಏನು ನನ್ಗೆ ಗೊತ್ತಿಲ್ಲ ಮರ, ಹಾಗೆ ಹೇಳದ್ದು.
ಜೋಡಿ ಆದ್ರೆ ಆಗ್ಬೋದು. ಹಾ ಹೌದಾ? ನಾವು ಅಂಥವ್ರನ್ನೇ ಬಯಸೋದು. ನಮ್ಮಲ್ಲಿ ಉಂಟಲ್ಲ. ಹಾ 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 ಹಾ. ಹೌದಾ?
ಇದು ಏನು ಕಡಿಮೆ ಇಲ್ಲ, ಯಾವ ತಲೆ ಬಿಸಿ ಇಲ್ಲ.
ಹಾ ಹಾ.
ಆಗ ಒಂದು ತಲೆ ಬಿಸಿ ಹೆಣ್ಣಿ ಮಾತ್ರ ಒಂದರ ಕಾಲ, ಕಾಲು ಮಾತ್ರ ಒಂದರ.
ಏನು ಕಾಲು ಒಂದೂವರೆ, ಕಣ್ಣು ಇಲ್ದಿದ್ದು, ಕಾಲು ಇಲ್ದಿದ್ದು, ಕಿವಿ ಇಲ್ದಿದ್ದಕ್ಕೆ ಇದು ಇಂಥ ನನಗೆ ಬೇಕಾ? ಈ ಊರಿನ ಯಾವುದು ಬೇಡ, ಈ ಊರಿನದ್ದೇ ಬೇಡ, ಬೇರೆ ಊರಿನಿಂದ ಇದ್ರೆ ಹೇಳು.
ಯಾರ್ದ ಇನ್ನೇನು
ಯಾಕೆ ಇಲ್ಲಿ ಅವರಿಗೆ ನನ್ನ ವಿಷಯ ಎಲ್ಲ ಗೊತ್ತುಂಟು, ವರ್ಷ ಆದ್ರೂ ಗೊತ್ತುಂಟು.
ಹಾ ಅದಕ್ಕೆ ಯಾರಿಗೂ ಗೊತ್ತಿತ್ತಲ್ಲ, ಹೇಳುದು ಬೇಡ.
ಹಾ ಹಾಗಾಗಿ ಈ ಊರಿಂದ ಎಲ್ಲೆಲ್ಲೂ ಬೇಡ.
ಮತ್ತೆ ಎಲ್ಲಿ ಹುಡ್ಕೋಕ ಮರ ನಿನ್ಗೆ?
ಹಾ ಎಲ್ಲಾದ್ರೂ ತೊಂದರೆ ಇಲ್ಲ, ಎಷ್ಟೇ ಖರ್ಚಾಗಲಿ.
ನಿನ್ಗೆ ಇಲ್ಲೆಲ್ಲ ಹಾಕಲ್ಲ ಆರ
ಈಗ ಹುಡುಗಿ ಮನೆಯವರ ಮದುವೆ ಖರ್ಚೆಲ್ಲ ನನ್ನದೇ, ಸಂಪೂರ್ಣ ಖರ್ಚು ನನ್ನದೇ.
ನಿನಗೆ ಮತ್ತೆ ನಿಂಗೆ ಅಂತ ಮತ್ತೆ ನಿಂಗೆ ಒಬ್ಬನೇ ಇದ್ದೆ ಅಂತ ಬರ್ತಿದ್ದೆ.
ಯಾವ ಕಾರಣಕ್ಕೂ ಹುಡುಗಿಯಲ್ಲಿ ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ 50 ಆಗಿದ್ದು ಹೇಳಲೇಬೇಡ, ಹೇಳ್ಕೊಡು.
ಹಾ ಹಾ ಇಲ್ಲ, ನಾನು ಯಾರೊಬ್ರು ಹೇಳುದು, ನಾನು ಯಾರೊಬ್ರು ಹೇಳುದು.
ಈಗ ಕಡೆ ಎಲ್ಲೂ ಸಿಗದೇ ಇದ್ರು ಎರಡನೇ ಸಂಬಂಧ ಯಾರು ಒಡ್ಡಿಲ್ಲ ಸಾಯಲಿ ಅದ್ಲಾಗೆ.
ಹಾ ಮತ್ತೆ ನಿನ್ ಜಾಗಕ್ಕೆ ಅದೇ ಸಿಕ್ಕುದು ಅದು ಕಷ್ಟವೇ.
ಇಲ್ಲ.
ಆ ವ್ಯವಸ್ಥೆ ಮಾಡ್ತೆ, ಒಳ್ಳೆ ವ್ಯವಸ್ಥೆ.
ಹೌದಾ? ಹಾ
ಊರಾಗಂತೂ ನಿಂಗೆ ದೇವರನ್ನ ಕೊಡುವುದಿಲ್ಲ, ಇಲ್ಲಲ್ಲ ಬಯಲ್ಸೀಮೆ ಬದಿ ಮಾತು ಮಾತಾಡುತ್ತಿಲ್ಲ.
ಹಾ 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 ಹೌದಾ?
ಒಳ್ಳೆ ವ್ಯವಸ್ಥೆ.
ಹಾ.
ಮೈ ಮುಟ್ಟಿ ಕೈ ತೊಳೆದಂತ ಹೆಣ್ಣು ನಾನು ನಿಂಗೆ ತೋರಿಸ್ತೆ.
ಅಲ್ಲ, ಬಯಲುಸೀಮೆ ಬದಿ ಅಂದ್ರೆ ಹಾಗೆ ಮೈ ಮುಟ್ಟಿ ಕೈ ತೊಳುವುದೇ ಮತ್ತೆ ಎಂತದ್ದು?
ಎಲ್ಲ ಮರ ಕೈ ತೊಳೆದ ಮೈ ಮುಟ್ಟುವಂತ ಹೆಣ್ಣನ್ನ ಅಷ್ಟು ಚಂದ ಎಂತ ಹೌದಾ?
ಹಾ, ಅಷ್ಟು ಚಂದ ಇರ್ಬೇಕು. ಈಗ ಹುಡುಗಿ ತರ್ತಿಯಲ್ಲ, ಎಷ್ಟು ಚಂದ ಇರಲಿ. ಹಾ, ಎಷ್ಟು ಖರ್ಚು? ಯಾ ಹುಡುಗಿ ತರುವ ನಿನಗೆ ನನ್ನದಾದ ಉಡುಗೊರೆ.
ಒಳ್ಳೆ ಮನುಷ್ಯ ಮಾರ ನೀನು. ಹಾ ಆಯ್ತು ಆಯ್ತು.
ಈಗ ಹಾಗ. ಹಾ ಹಾ ವಾ ಹಾ
ದೇವಪ್ಪ, ಗುರುಗಳು ಹೇಳಿದ ನೆನಪುಂಟಲ್ಲ, ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ.
ಹಾ. ಏ ಬೇಡ ಬೇಡ, ಮದಿ ಬೇಡ, ಮದಿ ಬೇಡ,
ಕೂತ್ಕೊಂತಲ್ಲ ಸುಮ್ಮನೆ ಕೂತ್ಕೊಂತಲ್ಲ.
ಮದಿ ಬೇಡ, ಮದಿ ಬೇಡ, ಮದಿ ಬೇಡ ಬೇಡ.
ಎಂತದ್ದು?
ಯಾರೋ ಯಾರೋ ಮಂಡಿ ಗುರುಗಳ ಮಂಡಿ ಹಾಳಾಯ್ತು. ನೀನು ನೀನೇನು ನೋಡಿ, ನೀನು ಯಾರೋ ಹೊಟ್ಟೆ ಕಿಚ್ಚಿಗೆ ಹೇಳೋದು.
ನೀನು ಕೇಳಲಿಲ್ಲ, ನೀನು ಕೇಳಲಿಲ್ಲ, ಆದ್ರೆ ನಾನು ಕೊಟ್ಟೆ ಇದ್ದೀರ.
ಇಷ್ಟೆಲ್ಲ ಆಸ್ತಿ ಮನೆ ಇತ್ತಲ್ಲ, ಕೊಟ್ಟದ್ದಲ್ಲ ನನಗೆ ಕೊಟ್ಟದಲ್ಲಿ ಗೊತ್ತಲ್ಲ.
ಏ, ಮತ್ತೊಂದು ಹೇಳಿದ್ದಾರೆ ಗೊತ್ತಿದೆ, ಹರಿದೋದ ಚಾಪೆ ಹಿಡ್ಕೊಂಡು ಊರ ಮೇಲೆ ತಿರುಗಬೇಕಾಗ್ತದೆ, ಭಿಕ್ಷೆ ಬೇಡ.
ಹಾ ಹಾ ದೇವ್ರ.
ನೀನು ನಿನ್ಗೆ ಯಾರೋ ಆಗಿದ್ದಾರೆ ಹೇಳೋದು.
ಹಾ ಹಾ ಹಾ.
ಹೊಟ್ಟೆ ಕಿಚ್ಚಿಗೆ ಇಷ್ಟೆಲ್ಲ ಆಸ್ತಿ ಮನೆ ಇತ್ತಲ್ಲ, ಇಷ್ಟೆಲ್ಲ ವ್ಯವಸ್ಥೆ ಇತ್ತಲ್ಲ, ನೀನು ಮದುವೆ ಆಗ್ತಾಗಂದ್ರೆ ಹೇಳೋದಿತ್ತು.
ದೇವಪ್ಪ ಮನಸ್ಸು ಮಾಡಿದ್ರೆ ನಾಳೆ ಬೆಳಿಗ್ಗೆ ಇಂಥ ಹಾರವನ್ನು 10 ಮಾಡಿಸೇನು.
ಹಾ ಹಾ ಆ ಯೋಗ್ಯತೆನೆಲ್ಲ ಉಂಟು.
ಹಾ ಹಾ ಹಾ, ವಿಜೃಂಭಣೆ ಮದುವೆ ಆಗ್ಬೇಕು.
ನಿನ್ನ ಮದುವೆ ನಾನು ಮಾಡಿಸ್ತೀನಿ.
ಮದುವೆ ಅಂತ ಹೇಳಿದ್ರೆ ಅಂತಿಂತ ಮದುವೆ ಅಲ್ಲ, ದೇವಪ್ಪನ ಮದುವೆ ಅಂತ ಹೇಳಿದ್ರೆ ವಿಶೇಷ ಮದುವೆ.
ಅಯ್ಯಯ್ಯೋ, ಯಾರಿಗೂ ಆಗ್ತಿದ್ದು ಮದುವೆ ಮಾಡಿಸ್ತೀನಿ.
ಹಾ, ಅದು ಆಗ್ಬೇಕು.
ಎಲ್ಲಿ ಮದುವೆ?
ಎಲ್ಲ
ಜೈದ ಮನೆಯಲ್ಲೇ ನಿನ್ನ ಮದುವೆ. ಯಾಕೆ ಗೊತ್ತಾ?
ಹೆಂಗ ದೇವಿನ ಮನೆ ಜಕಣಿಕಾಯಿ ಹಾಕೋದು ನಂದ?
ಇಲ್ಲ ಮನೆ ಜೈದ ಮನೆ 50-60 ವರ್ಷ ಆದಾಗ ಜೈದ ಮನೆಗೆ ಹಬ್ಬ ಒಳ್ಳೆ
ಹಾ, ಅದೆಲ್ಲ ಆಗ್ಲಿಕ್ಕಿಲ್ಲ. ಇಷ್ಟೆಲ್ಲ ಸಿರಿಭೋಗ ಇರುವ ನನಗೆ ಸ್ವಗೃಹದಲ್ಲೇ ಮನೆ ಮದುವೆ ಆಗ್ಬೇಕು, ಬೇರೆಲ್ಲಿ ಆಗ್ಲಿಕ್ಕಿಲ್ಲ, ನನ್ನ ಮನೆಯಲ್ಲೇ.
ಆಯ್ತು. ನಿನ್ನ ಮಂಡಿಯಲ್ಲಿ ಈಗ ಮಂಡಿಗೆಲ್ಲ ಹೇಗಲ್ಲ ಕಪ್ಪು ಹಾಕತ್ತೆ.
ಹೌದಾ?
ಯಾಕೆ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೆಚ್ಚೆ
ಅದೆಲ್ಲ ಹೇಳ್ಬೇಡ, ಅದೆಲ್ಲ ಗುಟ್ಟ ಪುಣ್ಯಾತ್ಮ, ಹೇಳ್ಬೇಡ.
ಎಲ್ಲಿ ಏನ್ ಮಾಡ್ತಾರೆ? ಹೌದು ಪಾಪ.
ಈಗ ಇದುವರೆಗೆ ಬರೇ ದ್ಯಾವಪ್ಪ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದೆ, ನಾಳೆಯಿಂದ ಮದುಮಗ ದ್ಯಾವಪ್ಪ.
ಹಾ ಹಾ, ಮದುಮಗ ದ್ಯಾವಪ್ಪ, ಮದುಮಗ ದ್ಯಾವಪ್ಪ, ಮದುಮಗ ಹೋಗ್ತಾ ಹೋಗ್ತಾ ಇರ್ಲಿ.
ಯಾರ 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 ಯಾರ?
ಕೈ ಕೈ ಮುರಿದು ಹೋಗ್ತಿತ್ತು ಮದುವೆ. ಮದುಮಗ ದ್ಯಾವಪ್ಪ ಸತ್ತನಿ ಮದುವೆ ಮರೆ ಪಾಪಿ ಮಗನಿಗೆ ಒಳ್ಳೆ ಮಾಟದ ಹೋರಿ ಕಮಲ ಕೊಟ್ಟಾಗಿತ್ತು.
ಏ
ಇವನಿಗೆ ಮದಿಯ, ನನಗೆ ಮದುವೆ ಎಲ್ಲ ನಾನು ತಲೆ ಬಿಸಾಗಿದ್ದೆ.
ಏ ಕಸ್ತೂರಿ, ನಿನಗ್ ಮದುವೆ ಆಯ್ತಾನ?
ಇವನಿ ಮದಿಯ ಮರೆ, ಇವನಿಗೆ ಮೋದಿ ಮಾಡಿಸ್ತಿ ಹೇಗೆ?
ನಿನಗೂ ಆಗ್ಲಿಲ್ವಾ? ಹಾ
ಇವನು ಇಲ್ಲಲ್ಲ ಒಳ್ಳೆ ಬಯಲು ಸೀಮೆ ಬದಿಗೆ ಹೋಯ್ ಬಯಲು ಸೀಮೆ ಹೇಗೆ ಮಾಡ್ತಾನೆ ನೋಡಿ ಇವನಿಗೆ.
ಹಾ ಹ್ಮ್.
ಇವನು ಚಾಪಿ ತಕ್ಕ ತಿರುಗು ಮಾಡಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ, ಇವನು ದಿವಾಳಿ ಮಾಡಿ ಹಾಕ್ತಿದ್ದಾನೆ ಇವತ್ತು. ಮಾಡದೆ ಬಿಡುದಿಲ್ಲ, ನೋಡ್ತಾ ಇರು.